ನಾಳೆಯಿಂದ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗುತ್ತೆ. ಸುವರ್ಣಸೌಧದ ವಿಧಾನಸಭೆ ಹಾಲ್ನಲ್ಲಿ ಸಿದ್ಧತೆಯನ್ನ ಪರಿಶೀಲನೆ ಮಾಡಲಾಗಿದೆ. ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರು ಪರಿಶೀಲನೆಯನ್ನ ಮಾಡಿದ್ದಾರೆ. ನಾಳೆಯಿಂದ ಅಧಿವೇಶನ ಶುರುವಾಗುತ್ತೆ. ಹೀಗಾಗಿ ವಿಧಾನಸಭೆಯ ಸೆಕ್ರೆಟರಿ ವಿಶಾಲಾಕ್ಷಿ ಪರಿಶೀಲನೆ ಮಾಡಿದ್ದಾರೆ. ಮಹಾನ್ ನಾಯಕರ ಭಾವಚಿತ್ರಗಳಿಗೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. 46 ಲಕ್ಷ ರೂಪಾಯಿ ಖರ್ಚು ಮಾಡಿ ಸ್ಪೀಕರ್ ಕುರ್ಚಿ ನಿರ್ಮಾಣ ಮಾಡಲಾಗಿದೆ. ನಾಳೆಯಿಂದ 10 ದಿನಗಳ ಕಾಲ ನಡೆಯುವಂಥ ಕಲಾಪ ಇದು. ಈ ಕಲಾಪಕ್ಕೆ ಸಕಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.
ನೀವು ಸ್ಟಾರ್ಟ್ ಮಾಡ, ಮೇಡಮ್ ಒಂದು ಶಾರ್ಟ್ ಕೊಡ್ತೇನೆ.
ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆ ನಡೆದಿದೆ. ಈಗ ವಿಧಾನಸಭೆ ಹಾಲ್ನಲ್ಲಿ ವಿಧಾನಸಭೆಯ ಕಾರ್ಯದರ್ಶಿ ವಿಶಾಲಾಕ್ಷಿ ಅವರು ಪರಿಶೀಲನೆ ನಡೆಸ್ತಾ ಇದ್ದಾರೆ ಮತ್ತು ಅಧಿಕಾರಿಗಳಿಂದ ಏನು ಆರೋಪಗಳು ಕೇಳಿಬಂದಿತ್ತು. ಇದೆಲ್ಲದರ ನಡುವೆ ನಾಳೆಯಿಂದ ಅಧಿವೇಶನ ನಡೀತಾ ಇದೆ ಮತ್ತು ಈಗ ಅಂತಿಮ ಹಂತದ ಸಿದ್ಧತೆಯನ್ನು.
ಸಿದ್ಧತೆಗಳು ಹೇಗೆ ಸಾಗ್ತಾ ಇದೆ ಅಂತಿಮ ಹಂತದಲ್ಲಿ ಅನ್ನೋದನ್ನ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ವಿವರಿಸಿದ್ದಾರೆ, ನೋಡೋಣ.
ನೀವು ಸ್ಟಾರ್ಟ್.
ನಾಳೆಯಿಂದ ಬೆಳಗಾವಿ ಚಳಿಗಾಲ ಅಧಿವೇಶನ ಆರಂಭ ಆಗ್ತಾ ಇದೆ. ಹಾಗಾಗಿ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಅಂತಿಮ ಹಂತದ ಸಿದ್ಧತೆಗಳು ನಡೀತಾ ಇದೆ. ನಾವು ನಿಮ್ಗೆ ತೋರಿಸ್ತಾ ಇದ್ವಿ ಉಭಯ ಕಲಾಪಗಳ ಏನು ನಡೆಯುವಂತಹ ಸಭಾಂಗಣ ಇದೆ. ಇದು ವಿಧಾನಸಭೆ ಇರ್ತಕ್ಕಂಥದ್ದು. ವಿಧಾನಸಭೆಯಲ್ಲಿ ಈಗ ಸಂಪೂರ್ಣವಾಗಿ Speaker Chair ಸೇರಿದಂತೆ ವಿರೋಧ ಪಕ್ಷ, ಆಡಳಿತ ಪಕ್ಷ ನಾಯಕರು ಕುಳಿತುಕೊಳ್ಳುವಂತ ಆಸನಗಳಾಗಿರ್ಬೋದು ಮತ್ತು ಮೈಕ್ಗಳ ಪರಿಶೀಲನೆ ಕೆಲಸವನ್ನು ಕೂಡ ಇದು ಏನು ವಿಶಾಲಾಕ್ಷಿ ಮೇಡಮ್ ಮಾಡ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ಬೆಂಗಳೂರಿನ ವಿಧಾನಸೌಧದಲ್ಲಿದ್ದಂಥ ಸಚಿವಾಲಯದ ಸಿಬ್ಬಂದಿಗಳು ಸೇರಿದಂತೆ, ಮಾರ್ಷಲ್ ಸೇರಿದಂತೆ ಎಲ್ಲ ಹಿರಿಯ ಅಧಿಕಾರಿಗಳು ಈಗಾಗಲೇ ಬೆಳಗಾವಿ ಬಂದಿದ್ದಾರೆ. ಈಗಾಗಲೇ ಏನು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿರ್ತಕ್ಕಂಥದ್ದು ಏನು ವಿಧಾನಸಭೆಯ ಸಭಾಂಗಣ ಇದೆ. ಈ ಸಭಾಂಗಣವನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಶಾಸಕರು ಕುಳಿತುಕೊಳ್ಳುವಂಥ ಆಸನ ಆಗಿರ್ಬೋದು, ಮೈಕ್ಗಳಾಗಿರ್ಬೋದು, ಜೊತೆಗೆ Speaker Chair ಆಗಿರ್ಬೋದು, ಜೊತೆಗೆ ಏನು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಏನು ಈ ಒಂದು ವಿಧಾನಸಭೆ ನಡೆಯುವಂಥ ಕಲಾಪಗಳಾಗಿರ್ಬೋದು, ಕಲಾಪಗಳನ್ನ ಟಿವಿಯಲ್ಲಿ ಕಾಣುವಂಥ ನಿಟ್ಟಿನಲ್ಲಿ ಬೇಕಾದಂಥ ನೇರ ಪ್ರಸಾರಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಏನು ಪ್ರೇಕ್ಷಕರ ಗ್ಯಾಲರಿ ಸೇರಿದಂತೆ, ಪತ್ರಕರ್ತರ ಗ್ಯಾಲರಿ ಸೇರಿದಂತೆ ಎಲ್ಲ ರೀತಿಯ ಅಚ್ಚುಕಟ್ಟಿನ ವ್ಯವಸ್ಥೆ ಆಗಿದೆಯಲ್ಲ ಅನ್ನೋಂಥ ಪರಿಶೀಲನೆ ಕೂಡ ಈಗ ಅಧಿಕಾರಿಗಳು ಮಾಡ್ತಿರ್ತಕ್ಕಂಥದ್ದು. ಈಗ ವಿಶಾಲಾಕ್ಷಿ ಮೇಡಮ್ ಅವರಿಗೆ ಏನು ಬೆಳಗಾವಿಯ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಎಲ್ಲ ರೀತಿಯ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಕೂಡ ಒಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸೇರಿದಂತೆ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಅವರೆಲ್ಲ ಕುಳಿತುಕೊಳ್ಳುವಂಥ ಆಸನದ ಸೇರಿದಂತೆ ನಾಳೆಯಿಂದ ಆರಂಭವಾಗುವಂತಹ ಅಧಿವೇಶನದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಆಗದಂತೆ ಎಲ್ಲ ರೀತಿಯ ಪ್ರತಿಯೊಂದನ್ನು ಕೂಡ ಒಂದು ಪರಿಶೀಲನೆ ಮಾಡ್ತಿರ್ತಕ್ಕಂಥ ದೃಶ್ಯಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇಡೀ ಒಂದು ಏನು 10 ದಿನಗಳ ಕಾಲ ಬೆಳಗಾವಿಯಲ್ಲಿ ಇಡೀ ಸರ್ಕಾರದ ಈ ಆಡಳಿತ ಅಂತ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಉಭಯ ಕಲಾಪಗಳಿಗೆ ಎಲ್ಲ ರೀತಿಯ ಸಿದ್ಧತೆಗಳು ಪೂರ್ಣಗೊಂಡಿದೆ. ಈ ಅಂತಿಮ ಹಂತದ ಪರಿಶೀಲನೆ ಕಾರ್ಯವನ್ನು ಈಗ ಏನು ಬೆಂಗಳೂರಿನ ಸಚಿವಾಲಯದ ಮಟ್ಟದ ಅಧಿಕಾರಿಗಳಿಂದ ಈಗ ನಡೀತಾ ಇದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸಿ, TV5, Belagavi.